ಎ ಎನ್ ಎಂ ಆರ್ ನ್ಯೂಸ್ಗೆ ಸ್ವಾಗತ. ಮೂನ್ ಸ್ಟಾರ್ ಬಿಲ್ಡರ್ಸ್ ಚಿಂತಾಮಣಿರವರು ಚೇಳೂರು ಹೊಸ ತಾಲೂಕು ಆಗಿರುವುದರಿಂದ ಇದೀಗ ಬಾಗೇಪಲ್ಲಿ ಚೇಳೂರು ಮುಖ್ಯ ರಸ್ತೆಯ ಶೇರ್ ಖಾನ್ ಕೋಟೆ ಬಳಿ ಹೊಸದಾಗಿ ನಿರ್ಮಾಣ ಮಾಡುತ್ತಿರುವ ಚೇಳೂರು ನ್ಯೂಟೌನ್ ಉಪನಗರ ಕಾನೂನು ಚೌಕಟ್ಟಿನಲ್ಲಿ ನಿರ್ಮಾಣ ಮಾಡುತ್ತಿರುವ ಬಡಾವಣೆ ಆಗಿದೆ. ಜಿಲ್ಲಾಧಿಕಾರಿಗಳಿಂದ ಭೂ ಪರಿವರ್ತನೆ, town and country plan approval, ಪಂಚಾಯಿತಿಯ ಈ ಸ್ವತ್ತು, ಸಿಸಿ ರಸ್ತೆ, ಒಳಚರಂಡಿ ವ್ಯವಸ್ಥೆ, ಉದ್ಯಾನವನ, ಯುಜಿ ಕೇಬಲ್ ವಿದ್ಯುತ್ ವ್ಯವಸ್ಥೆ, ಮೂವತ್ತು ನಲವತ್ತು ಅರವತ್ತಡಿ ರಸ್ತೆ ವ್ಯವಸ್ಥೆ, ಕ್ಲಬ್ ಹೌಸ್, ಒಂದು ಲಕ್ಷ ಲೀಟರ್ ಸಾಮರ್ಥ್ಯ ಹೊಂದಿರುವ ನೀರಿನ ಟ್ಯಾಂಕ್ ಸೇರಿದಂತೆ ಎಲ್ಲ ರೀತಿಯ ಮೂಲಭೂತ ಸೌಲಭ್ಯಗಳನ್ನು ಹೊಂದಿದೆ. ಈ ಬಡಾವಣೆಯಲ್ಲಿ ಮೊದಲು ಸೈಟ್ ಕೊಂಡುಕೊಂಡು ಮನೆ ಕಟ್ಟಿಕೊಳ್ಳುವ ಹತ್ತು ಜನರಿಗೆ ಮೊದಲ ಆದ್ಯತೆಯಾಗಿ ನಾನ್ನೂರು ಮೂಟೆ ಸಿಮೆಂಟ್ ಸಹ ಉಚಿತವಾಗಿ ನೀಡಲಾಗುವುದು. ಹೆಚ್ಚಿನ ವಿವರಗಳಿಗೆ ಸಂಪರ್ಕಿಸಿ: Head office, Moon Star Land and Developers and Builders, K R ಬಡಾವಣೆ, ಚಿಂತಾಮಣಿ. ಮೊಬೈಲ್ ಸಂಖ್ಯೆ ಒಂಬತ್ತು ಒಂಬತ್ತು ಒಂದು ಆರು ಎಂಟು ಐದು ಎರಡು ಎರಡು ಆರು ಸೊನ್ನೆ. ಅಪರಿಚಿತ ಮೃತ ಮಹಿಳೆಯ ಗುರುತು ಪತ್ತೆಗೆ ಜಿಲ್ಲಾ ರಕ್ಷಣಾಧಿಕಾರಿಗಳು ಮನವಿ. ಚಿಂತಾಮಣಿ ತಾಲೂಕಿನ ಯಗವಕೋಟೆ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಕೊಂಡ ವೆನಕಪಲ್ಲಿ ನಾರಮಾಕ್ಲಹಳ್ಳಿ ಗ್ರಾಮದ ಮಧ್ಯದ ಅರಣ್ಯ ಪ್ರದೇಶದಲ್ಲಿ ಕೊಳೆತ ಸ್ಥಿತಿಯಲ್ಲಿ ಸಿಕ್ಕಿರುವ ಅಪರಿಚಿತ ಮಹಿಳೆಯ ಗುರುತು ಪತ್ತೆಗೆ ಸಾರ್ವಜನಿಕರು ಸಹಕರಿಸುವಂತೆ ಜಿಲ್ಲಾ ರಕ್ಷಣಾಧಿಕಾರಿ ಎಸ್ ಪಿ ಕುಶಲ್ ಚೌಕ್ಸೆರವರು ಮನವಿ ಮಾಡಿದ್ದಾರೆ. ಕೊಳೆತ ಸ್ಥಿತಿಯಲ್ಲಿರುವ ಅಪರಿಚಿತ ಮಹಿಳೆ ಶವದ ಬಗ್ಗೆ ಈಗಾಗಲೇ ಬಟ್ಲಹಳ್ಳಿ ಠಾಣೆಯಲ್ಲಿ ಪ್ರಕರಣ ದಾಖಲು ಮಾಡಿಕೊಂಡಿದ್ದು, ಸದರಿ ಮೃತದೇಹವು ಸಂಪೂರ್ಣವಾಗಿ ಕೊಳೆತ ಸ್ಥಿತಿಯಲ್ಲಿದ್ದು, ಸುಮಾರು ಇಪ್ಪತ್ತು ದಿನಗಳ ಹಿಂದೆ ಮೃತಪಟ್ಟಿರುವಂತೆ ಕಂಡು ಬಂದಿದ್ದು, ಸದರಿ ಮೃತದೇಹದ ವಾರಸುದಾರರು ಯಾರೂ ಪತ್ತೆಯಾಗಿರುವುದಿಲ್ಲ. ಆದ್ದರಿಂದ ಅಪರಿಚಿತ ಮಹಿಳೆ ಸುಮಾರು ಮೂವತ್ತರಿಂದ ಮೂವತ್ತೈದು ವರ್ಷದ ಮಹಿಳೆಯಾಗಿದ್ದು, ಕೋಲು ಮುಖ, ಸಾಧಾರಣ ಮೈಕಟ್ಟು, ಕಾಲಿನ ಉಗುರುಗಳಿಗೆ ನೈಲ್ ಪಾಲಿಶ್ ಮಾಡಿರುತ್ತೆ. ಮೃತ ಮಹಿಳೆ ನೀಲಿ ಬಣ್ಣದ ಹೂಗಳಿರುವ ಬಿಸ್ಕೆಟ್ ಬಣ್ಣದ ಸೀರೆ, ಹಸಿರು ಬಣ್ಣದ ಒಳಲಂಗ, ನೀಲಿ ಬಣ್ಣದ ಜಾಕೆಟ್, ಕೆಂಪು ಬಣ್ಣದ ಟವಲ್ ಮೃತ ದೇಹದ ಮೇಲೆ ಇದ್ದ ವಸ್ತುಗಳಾಗಿರುತ್ತವೆ. ಇನ್ನು ಮೃತ ಮಹಿಳೆಯ ಮೂಗಿನ ಮೃತಳ ಮೂಗಿನ ಬಲಭಾಗದಲ್ಲಿ ಒಂದು ಸಣ್ಣ ಮೂಗುತಿ, ಎಡಕಿವಿಯಲ್ಲಿ ಒಂದು ಓಲೆ, ಮೃತಳ ಕತ್ತಿನಲ್ಲಿ ಒಂದು ಕರಿಮಣಿ ಹಾರ ಇದ್ದು, ಅದರಲ್ಲಿ ಒಂದು ಸಣ್ಣ ತಾಳಿ, ಒಂದು ಗಿನ್ನಿಬಟ್ಟು, ಒಂದು ಲಕ್ಷ್ಮೀ ಕಾಸು ಹಾಗೂ ಅವುಗಳ ಮಧ್ಯದಲ್ಲಿ ನಾಲ್ಕು ಕೆಂಪು ಮಣಿಗಳಿವೆ. ಇನ್ನು ಎಂಟು ಕಪ್ಪು ಮಣಿಗಳು ಸಹ ಇರುತ್ತೆ. ಇನ್ನು ಈ ಎರಡು ಕೈಗಳಲ್ಲಿ ತಲಾ ಇಪ್ಪತ್ನಾಲ್ಕರಂತೆ ನಲವತ್ತೆಂಟು ಹಸಿರು ಬಳೆಗಳು, ಎಡಕೈನ ಮಧ್ಯದ ಬೆರಳು ಹಾಗೂ ಉಂಗುರ ಬೆರಳ ಬೆರಳಿನಲ್ಲಿ ಒಂದು ಸಿಲ್ವರ್ ಬಣ್ಣದ ಮತ್ತೊಂದು ಕಂಚು ಬಣ್ಣದ ಉಂಗುರಗಳು ಧರಿಸಿರುತ್ತಾರೆ. ಎರಡು ಕಾಲುಗಳಲ್ಲಿ ಬೆಳ್ಳಿಯ ತರಹದ ಕಾಲು ಚೈನುಗಳು, ಎರಡು ಕಾಲು ಬೆರಳುಗಳಲ್ಲಿ ನಾಲ್ಕು ಕಾಲು ಉಂಗುರಗಳು ಮತ್ತು ಎರಡು ಮಿಂಚುಗಳು ಇರುತ್ತೆ ಮತ್ತು ಗುಲಾಬಿ ಬಣ್ಣದ ಐದು ಇಂಚಿನ ಚಪ್ಪಲಿಗಳು ಇರುತ್ತೆ. ಎತ್ತರ ಸುಮಾರು ಐದು ಪಾಯಿಂಟ್ ಐದು ಅಡಿಗಳಷ್ಟು ಇರುತ್ತದೆ. ಈ ಎಲ್ಲ ಚಹರೆ ಗುರುತುಗಳಿರುವ ಮಹಿಳೆಯ ಬಗ್ಗೆ ಮಾಹಿತಿ ಸಿಕ್ಕಲ್ಲಿ ಎಸ್ ಪಿ ಚಿಕ್ಕಬಳ್ಳಾಪುರ ಸ್ಥಿರ ದೂರವಾಣಿ ಸಂಖ್ಯೆ ಸೊನ್ನೆ ಎಂಟು ಒಂದು ಐದು ಆರು ಎರಡು ಏಳು ಮೂರು ಸೊನ್ನೆ ಸೊನ್ನೆ ಸೊನ್ನೆ, ಚಿಂತಾಮಣಿ ಉಪವಿಭಾಗದ ಡಿವೈಎಸ್ಪಿ ಕಚೇರಿಯ ಸ್ಥಿರ ದೂರವಾಣಿ ಸಂಖ್ಯೆ ಸೊನ್ನೆ ಎಂಟು ಒಂದು ಐದು ನಾಲ್ಕು ಎರಡು ಐದು ಎರಡು ಒಂದು ಸೊನ್ನೆ ಮೂರು, ಕೆಂಚಹಳ್ಳಿ ವೃತ್ತದ ಮೊಬೈಲ್ ಸಂಖ್ಯೆ ಒಂಬತ್ತು ನಾಲ್ಕು ಎಂಟು ಸೊನ್ನೆ ಎಂಟು ಸೊನ್ನೆ ಎರಡು ಐದು ಮೂರು ಮೂರು ಮತ್ತು P S I Batlahalli police ಠಾಣೆಯ ಮೊಬೈಲ್ ಸಂಖ್ಯೆ ಒಂಬತ್ತು ನಾಲ್ಕು ಎಂಟು ಸೊನ್ನೆ ಎಂಟು ಸೊನ್ನೆ ಎರಡು ಐದು ಐದು ಆರುಗೆ ಸಂಪರ್ಕಿಸುವಂತೆ ಅವರು ಕೋರಿದ್ದಾರೆ.